ಇಲಿಮರಿ ಸೆಕೆಂಡ್ ಡ್ಯಾನ್ಸ್ ನೋಡ.
ಈ ರೇಡ್ ಹೋಗ
ಏ ಆಟ ನಡೆದದ ಟೇಕಪ್ಪ ಸುಮಾರು.
ಸರ್ದಾಡೆ ಒಳ್ಳೆ ಸರ್ದಾಡೆ ತುಸ್ಕಿ ತುಸ್ಕಿ कसो कसं
ಯಾರು ಶಾಂತತೆಯಿಂದ ಕೂಡ್ಬೇಕು. ಈಗ ಆಟ ಪ್ರಾರಂಭವಾಗಿದೆ.
ಆರಾಮ್ ಬೋನ್ सोडत रे टीम.
ಯ- ಯಾವ ಟೀಮ್ ಇದು? ಟ್ರಿಪಲ್ ತ್ರೀ ಟೀಮ್ ಹೆಸರೇನು?
ಮಾತ್ರ ಊಟ.
ಬುಲ್ಸ್, ಬಾವೂರ್ ಬುಲ್ಸ್. ಬಾವೂರ್ ಬುಲ್ಸ್ ಒಂದು ಅಂಕವನ್ನ ಕಳೆದುಕೊಂಡಿದೆ. ಇದು ದುರ್ಗಾದೇವಿ ಮಾಚನೂರ್ ತಾಂಡ ತಾಂಡ ಸೂಪರ್.
ಹಾತ್ ಉಠೋ આપણે ಹೇ
ಮಾಚನೂರ್ ತಾಂಡ, ಬಾವೂರ್ ಬುಲ್ಸ್ ಮಾಚನೂರ್ ತಾಂಡದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ.
ಹಾಸನ हात उठो जा ಸರ್ ಸಾಯ್ತು
ನೋಡೋಣ ಹೇಗೆ ಮಾಚನೂರ್ ತಾಂಡದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ವೆಲ್ ವೆಲ್ ವೆಲ್, ಉತ್ತಮವಾಗಿ ಹಿಡಿತ, ಉತ್ತಮ ಹಿಡಿತ, ಉತ್ತಮ ಹಿಡಿತ.
ರಾದಿ
ಹಾಗೆಲ್ಲ ಬೀಳ್ಬೇಡ್ರು, ಯಾಕಂದ್ರ ತಂದೆ ತಾಯಿಗೆ ಒತ್ತಾಡಿ
ಈ ಒಳ್ಳೆ ರೇಡ್ರಿ ಅದು ಆಯ್ತಲ್ಲ.
ನೋಡ್ರಿ. ಆ ಪಾಪ ಅವು ಎಲ್ಲೋ ದುಡಿದು ಕಷ್ಟಪಟ್ಟು ನಿಮ್ಮನ್ನ ಸಾಕಿ ದೊಡ್ಡವ್ರು ಮಾಡಿರ್ತಾರೆ. ನೀವೆಂತ ಊಮತನದ ಆಟ ಆಡಿ ಐವತ್ತೆರಡು ಇಪ್ಪತ್ತೊಂದು ಸರಿ. ಏ ನಿಮ್ಮ ನಿಮ್ ಪಾಳೆ ಬಂದ ಬರ್ರಿ, ಈಗ ಯಾಕೆ ಅದ್ನೇ ಅಂತೀರಿ ನೀವು? ಏ ಸರಿ.
ಇಂಡಿಯಾ ಟೀಮ್
ಏ ಏನ್ ಮಾಡೋಣ
ಹಾ.
ನೀವೆಲ್ಲ? ನೀವು ಗದ್ದಲ ಬಿಟ್ಕೊಂತ ಇಲ್ಲ ಆಡಂತೇಳಿ ಆದ್ರೆ ಒಗದಾಡ್ಬೇಡ್ರಿ ಅಂತೇಳಿ ನಾವು ಆ ಒಗದಾಡ್ಬೇಡ್ರಿ, ಸೇಫ್ ಆಗಿ ಆಡ್ಕೊಡ್ರಿ. ಹ್ಮ್ ಎಂತ ಈಗ ಒಬ್ಬರಿಗೆ ಕಾಲ್ ಬೇನಾಗ್ಯದ, ಬ್ಯಾಂಡೇಜ್ ಮಾಡಿಸ್ಕೊಂಡ್ ಬರ್ಬೇಕಂತ. ಏ ಕಮಿಟಿಯವ್ರು ಕಳ್ಸಣ
ಮೂಡ ಪರ್ ಗುಳಿ ಇರುತ್ತ.
ಅಲ್ಲ. ಯ- ನೀ ಎಷ್ಟೊತ್ತಾಯ್ತಿದು? ಒನ್ ಟೀಮ್ ಅಲ್ಲ ಇದು, ಒನ್ ಟೀಮ್ ಲಾಸ್ಟ್.
ಮಾರ್ ಮಾರ್.
ನಾವ್ ನಿಮ್ಗೋಸ್ಕರ ಕ- ನಿಮ್ಗೋಸ್ಕರ ಕೊಡಕ್ಕಾಗಲ್ಲ. ಒಂದ್ ಮಾತು ನಾವು ಅವಕಾಶ ಕೊಟ್ಟಿವಪ್ಪ. ಹಾ, ಯಾಕಂದ್ರ ಮತ್ತ
ದಕ್ಷಿಣ ಮರ ಬಿಡೋದು.
ಇಲ್ಲಿ ಮಾಚನೂರ್ ತಂಡದ ಯುವಕ
ಕೇಕ್ ದೇख वर मेला ना भूत.
ಬಾವೂರ್ ಬುಲ್ಸ್ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಇಲ್ಲ, ಯಾವುದೇ ಅಂಕವಿಲ್ಲ, ಮರಳಿ ತನ್ನ ಸ್ವಸ್ಥಾನಕ್ಕೆ ತೆರಳಿದ್ದಾನೆ. ಹಾ, ಬೋನಸ್ ಪಾಯಿಂಟ್ ಮಾಡ್ತಾರೆ. ಸೊ ಈಗ ಬಾವೂರ್ ಬುಲ್ಸ್ ತಂಡದ ಆಟಗಾರ ದುರ್ಗಾದೇವಿ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾನೆ. ಬಹಳ ಸಿಟ್ಟಿನಿಂದ ಆಟವನ್ನು ಆಡ್ತಾ ಇದ್ದಾನೆ. ಜಿಗಿತ ಜಿಗಿತಾನೋ ಇವ ಜಿಗಿತಾನೋ, ಇಲ್ಲ ನೆಲಕ್ಕೆ ಕಾಲ
सडा चाल चाल पापा हुआ उसे भी काट
ಇರ್ಲೆ. ರೇಡಿಗೆ ಬಂದಾನ ಮಾಸ್ನೂರ್ ತಂಡದ ಯುವಕ. ಆ ಅಲ್ಲ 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 ಅಲ್ಲ, ಇವನ್ನ ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಹೋಗ್ಬಿಟ್ಟು ಮಾಸ್ನೂರ್, ಇದು ಮಾಸ್ನೂರ್, ಇದು ಬಾವೂರ್ ಬುಲ್ಸ್.
चुकी रे लगे हाँ ना
Shankar Shankar three I P S Shankar.
बट्टी बारी ओकारा देना
So ಅದ್ಭುತವಾಗಿರ್ತಕ್ಕಂಥ,
ओकारा देना चाहिए
ಇಲ್ಲ, ಯಾವುದೇ ಅಂಕವಿಲ್ಲ, ಮರಳಿ ತನ್ನ ಸ್ವಸ್ಥಾನಕ್ಕೆ ತೆರಳಿದ್ದಾನೆ. ಸೊ ರೈಡರ್ ಬಂದಾಗ ಎತ್ತುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
पापा भाई तीन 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 नंबर हम लोग देख मिले चौक कर देख
ಸೊ ಈಗ ವೆಂಕಿ ವೆಂಕಿ ಆಟಗಾರ, ಟೂ ನಂಬರ್ ಆಟಗಾರ ಮಾಸ್ನೂರ್ ಮಾಸ್ನೂರ್ ತಾಂಡ ಟಚ್ ಕರಚಿ. ಇರ್ಲೆ, ಅವ್ರು ಬಹಳ ಹುಷಾರದಾರ, ನೋಡಾಡ ತಮ್ಮ ರಾಹುಲ. ಕರಿಮಣಿ ಮಾಲಕ ನೀನಲ್ಲ ರಾಹುಲ್ಲ, ನೀನಲ್ಲೋ ನೀನಲ್ಲೋ. ವೆಂಕಿ ಸೂಪರ್ ರೈಡ್. ಸರ್, ಹತ್ತು ರೂಪಾಯಿ ಬಹುಮಾನ ಕೊಡ್ತೇನೆ. ಏ ಇಲ್ಲ, ಬಾವುರ್ ಬುಲ್ಸ್ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾನೆ. ಉತ್ತಮವಾಗಿರ್ತಕ್ಕಂಥ ದಾಳಿ
एवढ्या चेंडी मग भेटत एवढ्या
ದಾಳಿಯನ್ನು ಮಾಡ್ತಾ ಇದ್ದಾನೆ. ನೋಡೋಣ ಹೇಗೆ ಆಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಕಾಯ್ದು ನೋಡೋಣ. ಎರಡನೇ ಹುಡುಗರೆ, ಇದು ಲಾಸ್ಟ್ ಕರೆ ನಿಮ್ಗ. ನೀವು ಬಂದ್ರೆ ನಿಮ್ಮನ್ನ ಆಡಿಸ್ತೇವೆ, ಇಲ್ಲ ಅಂದ್ರೆ ನಿಮ್ಮನ್ನ ಟೀಮಿನಿಂದ ತೆಗೆದಾಕಿ ನಿಮ್ಮ ಎದುರಾಳಿ ಟೀಮಿಗೆ ಜಯವನ್ನು ಘೋಷಿಸಲಾಗ್ತದೆ.
प्रकाश ओ चुप रहा चुप रहा भाई.
Within five minutes come to pass. ಈಗ Maruti Maruti eighty eight number.
ಇಬ್ರ ಸ್ಟೆಪ್ ದಿಕ್ಕ ಮಾಡ ಯಾಣ ರಂಡಗೆ
ಇಲ್ಲಿ ಮಾಸ್ನೂರ್ ತಂಡದ ಆಟಗಾರ ರೈಡ್ ಮಾಡ್ತಾ ಇದ್ದಾನೆ. ಉತ್ತಮವಾಗಿರ್ತಕ್ಕಂಥ ರೈಡ್ ಮಾಡ್ತಾ ಇದ್ದಾನೆ.
ರೆಸ್ಟೋರೆಂಟ್.
ಈಗ ಮಾಸ್ನೂರ್ ತಂಡದ ಮೇಲೆ ಬಾವೂರ್ ಬುಲ್ಸ್ನ ಆಟಗಾರ ದಾಳಿ ಮಾಡ್ತಾ ಇದ್ದಾನೆ. ಬಪ್ಪನೆ ಕಾಲಿನ ಮನುಷ್ಯ.
ಗಡಗಡ ನಡುಗುವಂತ ಪ್ರವೃತ್ತಿ ಉಳ್ಳವನು.
ನೋಡ್ ಬಂಡಿ ಹತ್ತಿ ರೋನ್ ಜಮಾನ.
ಅಲ್ಲ, ಆಯ್ತು ಆಯ್ತು, ಜಿಗಿತ, ಮತ್ತೆ ಜಿಗಿತ, ನೀರಲ್ಲಿ ಕಪ್ಪೆಯಲ್ಲಿ. ಈಗ ನೋಡ್ಲಿಕ್ಕೆ ಚಿಕ್ಕವನಿದ್ರು ಕೂಡ ಇವನ ಕೀರ್ತಿ ದೊಡ್ಡದೇ ಎಂಬ ಹಾಗೆ ಆಟವನ್ನು ಆಡ್ತಾ ಇದ್ದಾರೆ. ಈಗ ಮತ್ತೆ ರೈಡ್ ಮಾಡ್ತಾ ಇದ್ದಾನೆ ಏಟಿ ಏಟ್ ನಂಬರ್ ಆಟಗಾರ. ಇವರು ಹಿಡಿಲಿಕ್ಕೆ ಪ್ರಯತ್ನ, ಇವನು ಹೊಡಿಬೇಕಂತ ಪ್ರಯತ್ನ, ನೋಡೋಣ ಏನಾಗ್ತದೆ. ಅಕ್ಕ ಔಟ್. ಇರ್ಲಿ, ಮಾತು ಹಾಕಿಲ್ಲ ಅಣ್ಣ, ಅಣ್ಣ ಆಯ್ತು, ಜಿಗಿತ ಇರ್ಲಿ ಇರ್ಲಿ, ಸೂಪರ್ ಸೂಪರ್. ತಲೆ ಅಂದ್ರೆ ಬಟಾಟೆ ಅದು. ಇರ್ಲಿ, ಬಾವೂರ್ ಬುಲ್ಸ್ ನ ಆಟಗಾರ ತುಂಬಾ ಚೆನ್ನಾಗಿ ರೈಡ್ ಮಾಡ್ತಾ ಇದ್ದಾನೆ. ತಮ್ಮ ಆಟಕ್ಕೆ ತಮ್ಮ ಟೀಮಿಗೆ ವಿಜಯನ ಗಳಿಸಲೇಬೇಕಂತೇಳಿ ಆಟವನ್ನು ಆಡ್ತಕ್ಕಂಥ ಪ್ರವೃತ್ತಿ ಉಳ್ಳವನು. ಮಂಗಲಂ ಸದುಪಯವು. ಮತ್ತು ಮತ್ತೆ ಯಾವುದೇ ಅಂಕವಿಲ್ಲ ಇಲ್ಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ
ವಿಡಿಯೋ ಮಾಡಿದಾರ. ಹ್ಮ್.
ಮತ್ತ ನೋಡೋಣ. ಬಡಿಗೇರಿ
ಆರಂದೇರಿ ಚೋದ.
ನೋಡೋಣ, ಕಾಯ್ದು ನೋಡ್ರಿ, ಚೆನ್ನಾಗಿ ಆಡ್ತಾರೆ ಇಬ್ರು. ಬೋನಸ್ ಬೋನಸ್.
ಓಯ್ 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 ಬಾಬಾ ಓಯ್ ದೈ ಮಾಡ.
ನೀ ಅಲ್ಲಿ ರೆಫರ್ ಮಾಡ ಮೊದಲ, ಅಲ್ಲಿ ಲೈನ್ ಅಂಪೈರ್ ಅವ್ರಿಗೆ ಗೊತ್ತಿಲ್ಲ. ನೀ ಸಿದ್ದಪ್ಪಣ್ಣ, ಗೋಧಿನವ್ರು ಲೈನ್ ಅಂಪೈರ್ ಆಗ್ಬೇಕು, ಯಾಕಂದ್ರೆ ಎಲ್ಲ ಮಾಹಿತಿ ಉಳ್ಳವರು, ಹಿಂದಿನ ಕಾಲದಿಂದ ಈ ಆಟವನ್ನು ಆಡ್ತಾ ಬಂದಿರ್ತಕ್ಕಂಥವ್ರು. ಬ್ರಿಟಿಷರಿಗೆ ಕಂಪ್ಯೂಟರ್ ಕಲಿಸಿದ್ದೆ ಇವರು, ಕೋಚ್ ಕೊಟ್ಟಿದ್ದಾರೆ, ಬ್ರಿಟಿಷರಿಗೆ ಕೋಚ್ ಕೊಟ್ಟಿದ್ರು ಇವರು. ಹಾ, ಬ್ರಿಟಿಷರಿಗೆ ಕೋಚ್ ಕೊಟ್ಟರೆ ಇವರೇ.